Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ, ಮಂಗಳವಾರ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಕೆಲಸ ಮುಗಿದೆ, ಹಾಸ್ಪಿಟಲ್ಗೆ ಹೋಗಬೇಕು. ಫೈವ್ ಮಂತ್ಸ್ದು ಸ್ಕ್ಯಾನಿಂಗ್ ಇದೆ ಇವತ್ತು. ನೈನ್ ತರ್ಟಿಗೆ ಬರೋಕ್ಕೆ ಹೇಳಿದರು. ಟೈಮಿಗೆ ಆಲ್ರೆಡಿ ನೈನ್ ಫಿಫ್ಟಿ ಆಗಿದೆ, ಟೈಮ್ ಆಯಿತು. ಇವತ್ತು ರಾಯರ್ದು ಆರಾಧನೆ ಫಸ್ಟ್ ಡೇ ಅಲ್ವಾ, ಇನ್ನು ಪೂಜೆ ಎಲ್ಲ ಮಾಡಿ ಎಲ್ಲ ಮಾಡಿದ್ದೀನಿ. ದೇವಸ್ಥಾನಕ್ಕೆ ಹೋಗಿ ಹೋಗೋಣ ಅಂದ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಟೈಮ್ ಆಗೋಯ್ತು. ಸೊ ಬನ್ನಿ ಹೊರಡೋಣ. ಆಧಾರ್ ಕಾರ್ಡು ಮತ್ತು ರಿಪೋರ್ಟ್ಸ್ ಎಲ್ಲ ಎತ್ಕೊಂಬರಕ್ಕೆ ಹೇಳಿದ್ದಾರೆ, ಆಧಾರ್ ಕಾರ್ಡ್ ಜೆರಾಕ್ಸ್ ಒಂದು. ಸೊ ಎಲ್ಲದನ್ನು ಎತ್ಕೊಂಡಿದ್ದೀನಿ, ಬನ್ನಿ ಹೋಗೋಣ. ಇವತ್ತಿನ ಡೇ ಹೇಗಾಗುತ್ತೆ, ಏನು ಹೇಳ್ತಾರೆ ರಿಪೋರ್ಟಲ್ಲಿ, ಅದು ಅವ್ರು ಹೇಳಿದ್ದು ನೈನ್ ತರ್ಟಿಗೆ ಬನ್ನಿ, ಆದರೆ ಇಮಿಡಿಯೇಟಾಗಿ ಆಗುತ್ತೆ, ಇಲ್ಲಾಂದರೆ ಸಂಜೆ ತನಕ ಬೇಕಂದ್ರೂ ಆಗ್ಬೋದು. ಯಾಕಂದರೆ ಬೇಬಿ ಪೊಸಿಷನ್ ಕರೆಕ್ಟಾಗಿರಬೇಕು, ಎಲ್ಲ ಗೊತ್ತಾಗಬೇಕಂದ್ರೆ ಟೈಮ್ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಟಿಫನ್ ಎಲ್ಲ ತಿಂದ್ಕೊಂಡು ಆರಾಮಾಗೆಲ್ಲ ಮುಗಿಸ್ಕೊಂಡು ಬನ್ನಿ ನೈನ್ ತರ್ಟಿಗೆ ಅಂತ ಹೇಳಿದ್ರು. ಸರಿ ಅಂತ ಎಲ್ಲ ರೆಡಿ ಆಗಿದ್ದೀನಿ. ಸ್ವಲ್ಪ ನೀರು, ಡ್ರೈ ಫ್ರೂಟ್ಸ್ ಸ್ವಲ್ಪ ತೊಗೊಂಡಿದ್ದೀನಿ, ರಿಪೋರ್ಟ್ಸು ಮತ್ತು ಆಧಾರ್ ಕಾರ್ಡ್ ಇದಿಷ್ಟು ತೊಗೊಂಡು ಹೊರಟಿದ್ದೀನಿ. ಬನ್ನಿ ಏನು ಹೇಳ್ತಾರೆ ಡಾಕ್ಟರ್, ಏನು ಹೇಳಿ ಡಾಕ್ಟರ ಸ್ಕ್ಯಾನಿಂಗ್ ಮಾಡಿಸಿ ನೋಡೋಣ. ಆದರೆ ಬೇಗ ಆದರೆ ಡಾಕ್ಟರ್ ಹತ್ರ ಹೋಗಿ ಬರ್ತೀನಿ, ಇಲ್ಲಾಂದರೆ ನಾಳೆ ಹೋಗೋಣ. ಬನ್ನಿ ಹೇಗಾಗುತ್ತೆ ಇವತ್ತಿನ ಡೇ ಅಂತ ನೋಡೋಣ.
Scanning ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದೆ. ರಾಯರ ಆರಾಧನೆ ಇತ್ತಲ್ಲ ಅವತ್ತು, ತುಂಬ ಚೆನ್ನಾಗಿ ಮಾಡಿದರು ಡೆಕೋರೇಷನ್ನು. ನನಗೆ ರಾಯರಂದರೆ ಸಿಕ್ಕಾಪಟ್ಟೆ ಪ್ರೀತಿ, ನಿಮಗೆಲ್ಲರಿಗೂ ಹೇಳಿದ್ದೀನಿ ತುಂಬ ಸತಿ. ಸೊ ಅದಕ್ಕೆ ಅಲ್ಲೊಂದೆರಡು ಕ್ಲಿಪ್ಪಿಂಗ್ನ ತೊಗೊಂಡೆ, ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ ಎಲ್ಲ. ಸೊ ಸ್ಕ್ಯಾನಿಂಗಲ್ಲಿ ಏನು ಹೇಳಿದ್ರು ಏನು, ಹಾಸ್ಪಿಟಲ್ ಕೂಡ ಹೋಗಿ ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಏನಾಯಿತು ಏನು ಅನ್ನೋದನ್ನ ಎಂಡಲ್ಲಿ ಹೇಳ್ತೀನಿ, ಆ ದರ್ಶನ ಎಲ್ಲ ಮಾಡ್ಕೊಂಡು ಹೋಗೋಣ.
ಪೂರ್ವೋತ್ತರಾಂಗತರಂಗಚರಹಂಸಾದೇವಾದಿಸೇವಿತಪದಾಂಗ್ರಪಯೋದಲಗ್ನ
ಆ್ಯಕ್ಚುಲಿ ಸ್ಕ್ಯಾನಿಂಗಿಂದ ಹಾಸ್ಪಿಟಲ್ಗೆ ಹೋದೆ, ಅಲ್ಲಿ ಒಂದು ಬ್ಲಡ್ ಟೆಸ್ಟ್ ಕೊಟ್ಟಿದ್ದರು. ಸೊ ಅದಕ್ಕೊಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತಂದರು. ಸೊ ಹಾಸ್ಪಿಟಲಲ್ಲಿ ಅದಕ್ಕೆ ಒಂದು ಸ್ವಲ್ಪ ಏನಾರು ತಿನ್ನೋಣ ಅಂತ ಬಂದೆ. ನಿಜ ಇವತ್ತು ಸ್ಕ್ಯಾನಿಂಗ್ ಅಂತೂ ಸೂಪರಾಗಿತ್ತು. ನಾನೇ ಶಾಕ್ ಆದೆ, ಮಗು ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ. ಫೈವ್ ಮಂತ್ಸ್ಗೆಲ್ಲ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ನಿಜ ಫೈವ್ ಮಂತ್ಸ್ಗೆ ಇಷ್ಟೊಂದು ಗ್ರೋತ್ ಆಗುತ್ತೆ ಅಂತ ಶಾಕ್ ಆಯಿತು. ಅಷ್ಟು ಚೆನ್ನಾಗಿ ಬೇಬಿನ ತೋರಿಸಿದ್ರು, ಅದೊಂಥರ ಖುಷಿ ಅಂತ ಅನಿಸ್ತು.
ಹಲೋ ಸ್ನೇಹಿತರೆ, ಹಾಸ್ಪಿಟಲಿಂದ ಬಂದಮೇಲೆ ವ್ಲಾಗೇ ಮಾಡೋಕ್ಕಾಗಿಲ್ಲ. ಬಂದು ಸ್ವಲ್ಪ ಫುಲ್ ರೆಸ್ಟ್ ಮಾಡಿದೆ. ಸಿಕ್ಕಾಪಟ್ಟೆ ಟಯರ್ಡ್ ಆಯ್ತು ಇವತ್ತು. ಎಷ್ಟು ಮಟ್ಟಿಗೆ ಅಂತಂದರೆ ಬೆಳಗ್ಗೆ ನೈನಿಗೆ ಹೋಗಿದ್ದಲ್ವ ನಾನು, ನೈನ್ ತರ್ಟಿ ಆಗಿತ್ತು. ನೈನ್ ತರ್ಟಿಗೆ ಹೋಗಿ ಅಲ್ಲಿ ಸ್ಕ್ಯಾನಿಂಗ್ ಹತ್ರನೇ ತುಂಬ ಟೈಮ್ ತೊಗೊಂಡ್ರು, ಅದು ತುಂಬ ಜನ ಇದ್ದರು. ಸೊ ಅದಾದಮೇಲೆ ಅಲ್ಲಿಂದ ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನದಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಬಟ್ ತುಂಬ ನೂಕು ನೂಕಲಂತ ಏನಿಲ್ಲ, ಆರಾಮಾಗಿತ್ತು. ನನಗೆ ದರ್ಶನಕ್ಕೆ ಹೋದ್ಮೇಲೆ ಪೂರ್ತಿ ಮುಗಿಸ್ಕೊಂಡೇ ಬರೋಕ್ಕಾಗಲ್ಲ. ಮಹಾಮಂಗಳಾರತಿ ಎಲ್ಲ ತೊಗೊಂಡು ಆಮೇಲೆ ಶಾಪ್ ಅಲ್ಲೇ ನಮ್ಮ ಶಾಪ್ ಹತ್ರನೇ ಇರೋದು. ಸೊ ಅಲ್ಲಿ ಹೋದೆ, ಅಲ್ಲಿ ಸ್ವಲ್ಪ ಹೊತ್ತಿದ್ದೆ. ಅದಾದಮೇಲೆ ಮತ್ತೆ ಹಾಸ್ಪಿಟಲ್ಗೆ ಹೋದೆ. ಆ್ಯಕ್ಚುಲಿ ಹಾಸ್ಪಿಟಲ್ಗೆ ನಾಳೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ನಾಳೆ ಮಗಂದು ಪೇರೆಂಟ್ಸ್ ಮೀಟಿಂಗ್ ಬೇರೆ ಇದೆ. ಮತ್ತೆ ನಾಳೆ ಎಲ್ಲ ಮತ್ತೆ ವೆಯ್ಟ್ ಮಾಡೋದು ಯಾಕೆ, ಹೆಂಗೂ ಟೂ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಅಷ್ಟೊತ್ತಲ್ಲಿ ಖಾಲಿ ಇರುತ್ತೆ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋದೆ. ಅಲ್ಲಿ ನೋಡಿದ್ರೆ ಫುಲ್ ರಶ್ಶು. ಕೂತಿರೋ ಹತ್ರನೇ ನಿದ್ದೆ ಮಾಡಿದ್ದೀನಿ ಚೆನ್ನಾಗಿ, ಅಷ್ಟು ಚೆನ್ನಾಗಿ ನಿದ್ದೆ ಬಂತು. ಅದಾದಮೇಲೆ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತೋರಿಸಿ ಒಂದು ಬ್ಲಡ್ ಟೆಸ್ಟ್ ಕೊಡಬೇಕು ಅಂದರು. ಬ್ಲಡ್ ಟೆಸ್ಟ್ ಕೊಟ್ಟು ಅದಾದಮೇಲೆ ಒಂದು ಸ್ವಲ್ಪ ತಿನ್ನೋಣ ಏನಾದರೂ ಅಂತ ಕಾಂತಿ ಸ್ವೀಟ್ಸ್ಗೆ ಹೋದೆ, ತಿನ್ಕೊಂಡು ಬಂದೆ. ಮತ್ತು ಮ್ಯಾಮ್ ಮತ್ತೆ ಎಲ್ಲ ತೋರಿಸ್ಕೊಂಡು ತೋರಿಸ್ತೀನಿ ಏನೆಲ್ಲ ಹೇಳಿದ್ರು ಏನು ಅಂತ ಅಂದ್ಬಿಟ್ಟು ಮನೆಗೆ ಬರೋಷ್ಟ್ರಲ್ಲಿ ನಿಜ ಸಖತ್ ಟಯರ್ಡ್ ಆಗ್ಬಿಟ್ಟಿತ್ತು. ನನಗೂ ಬರೋಷ್ಟ್ರಲ್ಲಿ ಫೋರ್ ಓ ಕ್ಲಾಕ್ ಆಗಿಬಿಟ್ಟಿತ್ತು, ತ್ರೀ ಫಿಫ್ಟಿ ತ್ರೀ ಫಾರ್ಟಿ ಆಗಿಬಿಟ್ಟಿತ್ತು. ಒಂದು ಸ್ವಲ್ಪ ಹೊತ್ತು ಆರಾಮಾಗಿದ್ದೆ. ಮಗ ಬಂದ, ಅವನು ಕೂಡ ಪಾಪ ಟ್ಯೂಷನ್ಗೆ ಕರ್ಕೊಂಡು ಹೋಗಿಲ್ಲ, ಕರ್ಕೊಂಡು ಆಟೋ ಹತ್ಸ್ಬಿಟ್ಟೆ ಇವತ್ತು. ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಚಿನ್ನು ಹೋಗು ಅಂತಂದ್ಬಿಟ್ಟು, ಸರಿ ಮಮ್ಮಿ ನಾನು ಹೋಗ್ತೀನಿ ಅಂತ ಹೋದೆ. ಈಗ ವ್ಲಾಗ್ ಮಾಡೋಣ, ಹಾಸ್ಪಿಟಲ್ಗೆ ಏನೇನು ಹೇಳಿದ್ರು ಏನು ಎಲ್ಲ ಅದನ್ನ ಹೇಳೋಣ ಅಂತ ಬಂದಿದ್ದೀನಿ. ಇನ್ನು ಮುಖ ಎಲ್ಲ ತೊಳೆದು ದೇವರ ದೀಪ ಹಚ್ಚಬೇಕು. ಇವತ್ತು ರಾಘವೇಂದ್ರ ಸ್ವಾಮಿ ಆರಾಧನೆ ಬೇರೆ ಅಲ್ಲ, ತ್ರೀ ಡೇಸ್ ಇರುತ್ತೆ. ತ್ರೀ ಡೇಸ್ನು ಹೋಗ್ತೀನಿ ದೇವಸ್ಥಾನಕ್ಕೆ. ವಿಡಿಯೋ ಆದರೆ ವಿಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇನ್ನು ಡೈಲಿ ತಲೆಗೆ ಸ್ನಾನ ಮಾಡಬೇಕು ತ್ರೀ ಡೇಸು. ಅಮ್ಮನ ಮನೇಲಿ ಫ್ರೈಡೇ ಹಬ್ಬ ಇದೆ, ನೋಡಬೇಕು, ಅಲ್ಲಿ ಹೋಗಬೇಕು. ಯಾವಾಗ ಹೋಗ್ತೀನಿ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಹಾಸ್ಪಿಟಲಲ್ಲಿ ಏನೇನು ಹೇಳಿದ್ರು ಅಂತ ಹೇಳ್ತೀನಿ. First first fifth month scanning, anomaly scanning ಅಲ್ವಾ, ಅನಾಮಲಿ ಸ್ಕ್ಯಾನ್ ಮಾಡಿದ್ರು. ಇದಕ್ಕೆ ನನಗೆ ನೈನ್ ತರ್ಟಿಗೆ ಬನ್ನಿ ಅಂತ ಹೇಳಿದ್ರು. ನಾನು ಸ್ವಲ್ಪ ಲೇಟಾಗೆ ಹೋದೆ. ಅದು ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತಲ್ಲಿ. ಊಟ ಎಲ್ಲ ತಿಂದ್ಬಿಟ್ಟು ಹೋಗ್ಬೋದು, ಏನು ಉಪವಾಸ ಇತ್ತು ಅಂದರೆ ಊಟ ತಿಂದೇ ಏನು ಹೋಗೋಂಗಿಲ್ಲ ಫಾಸ್ಟಿಂಗಲ್ಲೆಲ್ಲ, ಅಥವಾ ನೀರು ಹೊಟ್ಟೆ ತುಂಬ ನೀರು ಕುಡಿಬೇಕಂತೇನಿಲ್ಲ. ಅವ್ರು ಆ್ಯಕ್ಚುಲಿ ಸ್ಕ್ಯಾನಿಂಗ್ ಕಳ್ಸೋಕ್ಕೂ ಮುಂಚೆ ವಾಶ್ರೂಮ್ಗೆ ಹೋಗಿ ಅಂತ ವಾಶ್ರೂಮ್ ಕಳಿಸ್ಬಿಟ್ಟು ಆಮೇಲೆ ಸ್ಕ್ಯಾನಿಂಗ್ ಕಳಿಸ್ತಾರೆ. ಅವ್ರು ನನಗೆ ಆ್ಯಕ್ಚುಲಿ ಏನು ಹೇಳಿದ್ರು ಗೊತ್ತಾ, ಬೇಗನೂ ಆಗ್ಬೋದು, ಹಾಫ್ ಆನ್ ಅವರಲ್ಲೂ ಆಗ್ಬೋದು, ಇಲ್ಲ ಸಂಜೆ ಇನ್ನೊಂದು ಅಟೆಂಪ್ಟ್ ಬೇಕಂದ್ರೂ ಆಗ್ಬೋದು. ಬೇಬಿ ಪೊಸಿಷನ್ ಕರೆಕ್ಟಾಗಿದ್ದರೆ ಬೇಗ ಆಗುತ್ತೆ, ಇಲ್ಲ ಅಂದರೆ ನಿಮಗೆ ಟೈಮ್ ತೊಗೊಳ್ತಾರೆ ಅಂತ ಹೇಳಿದ್ರು. ನಾನು ಅದೊಂದು ಭಯ ಇತ್ತು ನನಗೆ. ನಂಗೆ ಒಂದೇ ಅಟೆಂಪ್ಟಲ್ಲಿ ಆಗಿತ್ತು. ಒಂದು ಹಾಫ್ ಆನ್ ಅವರ್ ತೊಗೋತಾರೆ, ಹಾಫ್ ಆನ್ ಅವರ್ ಆಗುತ್ತೆ. ಸೊ ಇದರಲ್ಲಿ main anomaly scanning, fifth month scanning ತುಂಬಾ ತುಂಬ ಇಂಪಾರ್ಟೆಂಟು. ಯಾರೂ ಮಿಸ್ ಮಾಡಬೇಡಿ, ಯಾರಿಗಾದ್ರೂ ಕೊಟ್ಟರೆ ದಯವಿಟ್ಟು ಮಿಸ್ ಮಾಡಬೇಡಿ, ಎಲ್ಲರೂ ಕೂಡ ಮಾಡಿಸಿ ಅಂತಲೇ ಹೇಳ್ತೀನಿ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಇದು. ಯಾಕೆಂದರೆ ಬೇಬಿ ಹಾರ್ಟ್ ಬೀಟ್ ಇರ್ಬೋದು, ಹಾಗೆ ಸ್ಪೈನಲ್ ಕಾರ್ಡ್ ಇರ್ಬೋದು, ಕಿಡ್ನಿ ಫಂಕ್ಷನ್ಸ್ ಇರ್ಬೋದು, ಪ್ರತಿಯೊಂದು ಬೇಬಿ ಬೆರಳುಗಳಿರ್ಬೋದು, ಪ್ರತಿಯೊಂದು ಕೂಡ ಈ ಒಂದು ಅನಾಮಲಿ ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ ಫಿಫ್ತ್ ಮಂತ್ ಸ್ಕ್ಯಾನಲ್ಲಿ. ಸೊ ಅದಕ್ಕೆ ತುಂಬ ಇಂಪಾರ್ಟೆಂಟು. ಆ್ಯಕ್ಚುಲಿ ಆ ಬೇಬಿಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಈ ಒಂದು ಸ್ಕ್ಯಾನಿಂಗಲ್ಲೇ ಗೊತ್ತಾಗುತ್ತೆ, ಏನಾದರೂ ಸರಿ ಮಾಡ್ಬೋದಾ. ಈಗ ಸ್ಪೈನಲ್ ಕಾರ್ಡ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಇರ್ಬೋದು, ಅಥವಾ ಹೆಡ್ ತಲೆ ಇರ್ಬೋದು, ಬ್ರೈನು, ಕಿಡ್ನಿ ಕಿಡ್ನಿ ಫಂಕ್ಷನ್ಸ್ ಎಲ್ಲ ಕರೆಕ್ಟಾಗಿ ಆಗ್ತಿದೆಯಾ ಏನು ಎಲ್ಲದೂ ತಿಳ್ಕೊತಾರೆ. ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಬೇಬಿನ ಹಂಗೆ ಕ್ಯೂರ್ ಮಾಡೋಕ್ಕಾಗತ್ತಾ ಮೆಡಿಸಿನ್ಸಲ್ಲಿ ಅಂತ ನೋಡ್ತಾರೆ. ಸೊ ಅದಕ್ಕೆ ಮೆಡಿಸಿನ್ಸ್ನ ಸ್ಟಾರ್ಟ್ ಮಾಡ್ತಾರೆ. ಅದು ಏನೂ ಆಗಲ್ಲ ಅಂದರೆ ಬೇಬಿನ ಕಂಟಿನ್ಯೂ ಮಾಡೋಕ್ಕಿಂತ ರಿಮೂವ್ ಮಾಡೋದು ಬೆಸ್ಟ್ ಅಂತಲೂ ಆಪ್ಷನ್ ಕೊಡ್ತಾರೆ ಇದಕ್ಕೆ. ಯಾಕೆಂದರೆ ನಾವು ಒಂದು ಅಬ್ನಾರ್ಮಲ್ ಚೈಲ್ಡನ್ನು ಇಟ್ಕೊಂಡು ಕಷ್ಟ ಆಗುತ್ತೆ ಅಲ್ಲ ಆಮೇಲೆ, ಅದಕ್ಕೋಸ್ಕರ. ಮತ್ತು ಫ್ಯಾಮಿಲಿ ಹಿಸ್ಟ್ರಿ ಯಾರಿಗಾದರೂ ಇದ್ದರೆ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ನಿಮಗೆ ಫಸ್ಟ್ ಬೇಬಿ ಏನಿದೆಲ್ಲ ಅದಕ್ಕೇನಾದರೂ ಈ ಥರ ಆಗಿದೆಯಾ ಅಂತೆಲ್ಲ ಕೇಳ್ತಾರೆ. ಸೊ ಆ ಥರ ಹಿಸ್ಟ್ರಿಗಳಿದ್ದರೆ ಇವಾಗ ಬೇಬಿಗೆ ಆಗೋ ಚಾನ್ಸಸ್ ತುಂಬ ಇರುತ್ತೆ. ನನಗೆ ಅವ್ರು ಸ್ಕ್ಯಾನಿಂಗ್ ಮಾಡಿದ ತಕ್ಷಣ ತೋರಿಸಿದ್ರು, ಎಷ್ಟು ಮುದ್ದಾಗಿತ್ತು ಗೊತ್ತಾ ಮಗು. ಮಗುನ ತೋರಿಸಿದ್ರು ಮೇನ್ ಎಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು ಅಂದರೆ ನೀಟಾಗಿ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ಫುಲ್ ಎಲ್ಲ ಡೆವಲಪ್ ಆಗಿರುತ್ತೆ ಮಗು. ಫೇಸ್ ಇರ್ಬೋದು, ಕಿವಿ, ಮೂಗು, ಮತ್ತು ಫಿಂಗರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಆಡಿಸ್ತಿತ್ತು. ಅದು ಹಿಂಗೆ ಇಟ್ಕೊಳ್ಳೋದು ಹಿಂಗೆ ಇಟ್ಕೊಳ್ಳೋದೆಲ್ಲ ಮಾಡ್ತಾಯಿತ್ತು ಫೇಸಲ್ಲಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿತ್ತು ಮಗು. ಹೊಟ್ಟೆ ಎಲ್ಲ ತೋರಿಸಿದ್ರು, ಮತ್ತು ಸ್ಪೈನಲ್ ಕಾರ್ಡು, ಹಾರ್ಟ್ ಬೀಟು ಪ್ರತಿಯೊಂದು ಕೂಡ ತೋರಿಸಿದ್ರು. ತುಂಬ ಖುಷಿ ಅನಿಸುತ್ತು ನನಗೆ. ಈ ಈ ಥರ ನೋಡ್ತೀನಿ ಮಗುನ ಅಂತ ದೇವರಾಣೆ ಅಂದ್ಕೊಂಡಿರ್ಲಿಲ್ಲ ನಾನು. ನನಗೆ ಅಷ್ಟು ನನ್ನ ಮಗನ ಫಸ್ಟ್ ಬೇಬಿದು ಫಿಫ್ತ್ ಮಂತ್ ಸ್ಕ್ಯಾನಿಗೆಲ್ಲ ಮರ್ತೇ ಹೋಗ್ಬಿಟ್ಟಿದ್ದೀನಿ ಹೆಂಗಿತ್ತು ಏನು ಅಂತಾರೆ. ಬಟ್ ಇವಾಗ ತುಂಬ ಕ್ಲಾರಿಟಿ ಚೆನ್ನಾಗಿರತ್ತೆ, ನೀಟಾಗಿ ಒಂದು ನನ್ನ ಮಗುನ ನೀಟಾಗಿ ನೋಡ್ಬೋದು, ಅದು ಸಖತ್ತಾಗಿ ಅನಿಸ್ತು. ತುಂಬ ಚೆನ್ನಾಗಿ ತೋರಿಸಿದ್ರು ಅವರು ಕೂಡ, ಚೆನ್ನಾಗಿ ಅನಿಸ್ತು. ಬಟ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಏನು ಬಂದಿದೆಯಲ್ಲ ಅದರೊಳಗಡೆ ಬೇಬಿ ನೀಟಾಗಿ ಕಾಣಿಸ್ತಲ್ಲ, ಯಾವುದ್ರಲ್ಲೂ ನೀಟಾಗಿ ಕಾಣಿಸ್ತಾ ಇಲ್ಲ. ಇದು ಒಂದೇ ಒಂದು ಗೊತ್ತಾಗ್ತಿದೆ ಅಷ್ಟೇ. ನಂಗೆ ಆ್ಯಕ್ಚುಲಿ ತರ್ಡ್ ಮಂತ್ ಸ್ಕ್ಯಾನಿಂಗಲ್ಲಿ ನೀಟಾಗಿ ಗೊತ್ತಾಗ್ತಿತ್ತು ಬೇಬಿ, ಇದರಲ್ಲಿ ಯಾವುದ್ರಲ್ಲೂ ನೀಟಾಗಿ ಕಾಣಿಸ್ತಾ ಇಲ್ಲ. ಅದೇ ಅವರು ಕಿಡ್ನಿ ಫಂಕ್ಷನ್ಸು, ಹಾರ್ಟ್ ಬೀಟು ಇದೆಲ್ಲನೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲೊಂದು ಚೂರು ಗೊತ್ತಾಗುತ್ತೆ, ಅದು ನೀಟಾಗಿ ಗೊತ್ತಾಗಲ್ಲ, ಈ ಥರ ಇದೆ. ಸೊ ಈ ಥರ ಕಾಣಿಸುತ್ತೆ ಬೇಬಿ. ಸೊ ಚೆನ್ನಾಗಿದೆ, ಒಂಥರ ಖುಷಿ ಅಂತ ಅನ್ನಿಸ್ತು. ಅದೊಂದು ಆ ಎಕ್ಸ್ಪೀರಿಯನ್ಸೇ ಒಂಥರ ಫೀಲಿಂಗೇ ತುಂಬ ಚೆನ್ನಾಗಿರುತ್ತಲ್ಲ. ಮೇಯ್ನ್ ಇದು ಹೆಡ್ ಎಷ್ಟಿರಬೇಕು ಅಂದರೆ ಫೈವ್ ಮಂತ್ಸಿಗೆ ಎಷ್ಟು ಡೆವಲಪ್ ಆಗಿರಬೇಕು ಬೇಬಿ, ಅಷ್ಟಾಗಿದೆಯಾ ಅಂತ ಮೇಯ್ನ್ ನೋಡ್ತಾರೆ. ಕರೆಕ್ಟಾಗಿದೆ ಎಲ್ಲದನ್ನು ಅಂತ ಹೇಳಿದ್ರು ನನಗೆ. ನಾರ್ಮಲ್ ಆಗಿದೆ, ತುಂಬ ಚೆನ್ನಾಗಿದೆ ಗ್ರೋತ್ ಎಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂತ ಸ್ಕ್ಯಾನಿಂಗಲ್ಲೇ ಹೇಳಿದ್ರು. ಸರಿ ಓಕೆ ಅಂದೆ. ಮತ್ತು ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಡಾಕ್ಟರ್ ಹತ್ರ ಹೋದೆ. ನಾನು ಹಾಸ್ಪಿಟಲ್ದೆಲ್ಲ ಏನು ವಿಡಿಯೋ ಮಾಡಿಲ್ಲ, ಫುಲ್ ಟಯರ್ಡ್ ಆಗಿದೆ. ಹಾಸ್ಪಿಟಲಲ್ಲಿ ನನಗೆ ಅಷ್ಟೊಂದು ಕಂಫರ್ಟಬಲ್ ಆಗು ಇರಲ್ಲ. ಸೊ ಅಲ್ಲಿ ಡಾಕ್ಟರ್ ಹತ್ರ ಹೋದಾಗ ಬ್ಲಡ್ ಟೆಸ್ಟ್ ಕೂಡ ಒಂದು ಮಾಡಿಸಿದ್ರು. ಬ್ಲಡ್ ಟೆಸ್ಟ್ ರಿಪೋರ್ಟ್ ಕೂಡ ಬಂತು.
ನನಗೆ ಒಂದು ಸ್ವಲ್ಪ ವೈಟ್ ಡಿಸ್ಚಾರ್ಜ್ ಆಗ್ತಿದೆ ಅಂತ ಅನಿಸ್ತು. ನಂಗೆ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಏನಿತ್ತು ಅದನ್ನೆಲ್ಲ ಹೇಳಿದೆ. ವೈಟ್ ಡಿಸ್ಚಾರ್ಜ್ ಆಗ್ತಿತ್ತು, ತುಂಬ ಜನ ಪ್ರೆಗ್ನೆನ್ಸಿಯಲ್ಲಿ ಆಗುತ್ತೆ. ನನಗೆ ವೈಟ್ ಡಿಸ್ಚಾರ್ಜ್ ಆಯಿತು. ಒಂದು ಟೂ ಡೇಸ್ ಏನೋ ಒಂಥರ ಸ್ಮೆಲ್ ಬಂದಂಗೆ ಅನಿಸ್ತು. ಯಾಕೆ ಸುಮ್ಮನೆ ರಿಸ್ಕು, ಕಂಟಿನ್ಯೂಸ್ ಆಗಿ ಬಂದಿಲ್ಲ, ಒಂದು ಟೂ ಡೇಸ್ ಬಂತು. ಬಟ್ ಹೇಳೋದು ಹೇಳ್ಬಿಡೋಣ ಅಂದ್ಬಿಟ್ಟು ಅದನ್ನು ಹೇಳಿದೆ. ಅದಕ್ಕೆ ಅವರು ಸರಿ ಆಯಿತು, ಒಂದು ಬ್ಲಡ್ ಟೆಸ್ಟ್ ಮಾಡ್ಸೋಣ, ಫೈವ್ ಮಂತ್ಸ್ ಬೇರೆ ಅಲ್ಲ, ಬ್ಲಡ್ ಟೆಸ್ಟ್ ಮಾಡ್ಸೋಣ ಅಂದ್ಬಿಟ್ಟು ಒಂದು ಬ್ಲಡ್ ಟೆಸ್ಟ್ ಮಾಡಿಸಿದ್ರು. ಬ್ಲಡ್ಡು ಯೂರಿನ್ ಎಲ್ಲ ಟೆಸ್ಟು, ಒಂದು ಸ್ವಲ್ಪ ಯೂರಿನ್ ಟೆಸ್ಟು ಬ್ಲಡ್ ಟೆಸ್ಟು ಒಂದು ಸ್ವಲ್ಪ ಟೈಮ್ ತೊಗೊಳ್ತು, ಒಂದು ಹಾಫ್ ಆನ್ ಅವರ್ ಟೈಮ್ ತೊಗೊಂತು. ಅದಾದಮೇಲೆ ರಿಪೋರ್ಟ್ ಬಂದು ಅದೆಲ್ಲ ನಾರ್ಮಲೇ ಇದೆ, ಒಂದು ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಥರ ಇದೆ, ಸ್ವಲ್ಪ ಮೆಡಿಸಿನ್ಸ್ನ ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಓಕೆ ಅಂತ ಹೇಳಿದೆ. ಅದಾದಮೇಲೆ ನನಗೆ ಪೇಯ್ನ್, ಇಲ್ಲಿ ಏನು ಪೇಯ್ನ್ ನಾನು ಹೇಳಿದ್ನಲ್ಲ, ಇಲ್ಲಿ ಕರೆಕ್ಟಾಗಿ ಇಲ್ಲಿ ಪೇಯ್ನ್ ಬರುತ್ತೆ ನನಗೆ. ಈ ಪೇಯ್ನ್ ಏನು ಬರ್ತದೆ ಅದೊಂದು ಹೆವಿ ಅಂತ ಅನಿಸ್ತಾ ಇತ್ತು ನನಗೆ ಇತ್ತೀಚೆಗೆ. ಅದನ್ನು ಕೇಳಿದೆ, ಅದಂತೂ ಗ್ಯಾಸ್ಟ್ರಿಕ್ ಅಂತಲೇ ಹೇಳಿದ್ರು. ಅದು ಗ್ಯಾಸ್ಟ್ರಿಕ್ ಅಷ್ಟೇಮ್ಮ, ಏನಾಗೋದಿಲ್ಲ, ಸರಿ ಹೋಗುತ್ತೆ, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಕೊಡ್ತೀನಿ ಅಂತ ಹೇಳಿದ್ರು. ಬೇರೆ ಏನಿಲ್ಲ, ಎಲ್ಲ ನಾರ್ಮಲಾಗೇ ಇದೆ, ಬೇರೆ ಏನೂ ತೊಂದರೆ ಇಲ್ಲ ನನಗೆ. ತಲೆನೋವು, ವಾಮಿಟು ಮತ್ತು ಸ್ಟಮಕ್ ಪೇಯ್ನು ಇದೆಲ್ಲ ಕೇಳಿದ್ರು, ಏನೂ ಇರಲಿಲ್ಲ, ಎಲ್ಲ ಆರಾಮಾಗಿತ್ತು. ಸರಿ ಆಯಿತು ಅಂತ ಹೇಳಿದೆ. ಡಾಕ್ಟ್ರು ಕೂಡ ಹೇಳಿದ್ರು ತುಂಬ ಹೆಲ್ತಿಯಾಗಿದೆ ಬೇಬಿ, ತುಂಬ ಚೆನ್ನಾಗಿದೆ, ಆರಾಮಾಗಿದೆ ಅಂತಲೇ ಹೇಳಿದ್ರು. ರಿಪೋರ್ಟ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಮೇಯ್ನ್ ನೋಡೋದು ಹಾರ್ಟ್ ಬೀಟ್ ಎಷ್ಟಿದೆ ಅಂತ. One fifty six B P M ಇದೆ. ಈ ಸತಿನ ಕೂಡ ಸ್ವಲ್ಪ ಜಾಸ್ತಿನೇ ಇದೆ, ಒನ್ ಫಾರ್ಟಿಗಿಂತ ಜಾಸ್ತಿ ಇರಲಿ. ನಾನು ಯಾವಾಗ ಅದೇ ಕೇಳ್ಕೊಳ್ಳೋದು, ಒನ್ ಫಾರ್ಟಿಗಿಂತ ಜಾಸ್ತಿ ಇಲ್ಲಪ್ಪ ಅಂದರೆ, ಯಾಕೆಂದರೆ ಒನ್ ಫಾರ್ಟಿಗಿಂತ ಜಾಸ್ತಿ ಇದ್ದರೆ ಹೆಣ್ಮಗು ಆಗುತ್ತೆ ಅಂತಾರಲ್ಲ, ಅದಕ್ಕೆ ಗೊತ್ತಿಲ್ಲ ನನಗೂ. One ಫೋ one fifty six B P M. ಆಮೇಲೆ ಇನ್ನೆಲ್ಲ ನಾರ್ಮಲ್ ಇದೆ ಇದು. ಮತ್ತು ಇದ್ರೊಳಗಡೆ ವೆಯ್ಟ್ ಕೂಡ ಕೊಟ್ಟಿದ್ರಪ್ಪ, ಇಲ್ಲೆಲ್ಲ ನೋಡಿದ್ನೆ ವೆಯ್ಟು. ಹಾಂ, ಫೋರ್ ಟ್ವೆಂಟಿ ಸೆವೆನ್ ಗ್ರಾಮ್ಸ್ ಇದೆ. ನನಗೆ ಲಾಸ್ಟ್ ವೀಡಿಯೋಲೇ ಕೇಳಿದರು ಥರ್ಡ್ ಮಂತ್ ಸ್ಕ್ಯಾನಿಂಗಲ್ಲೇ ವೆಯ್ಟ್ ಎಷ್ಟಿದೆ ಅಂತ. ಅವತ್ತೇನು ಮೆನ್ಷನ್ ಮಾಡಿರಲಿಲ್ಲ. ಇವತ್ತು ಫೋರ್ ಟ್ವೆಂಟಿ ಸೆವೆನ್ ಗ್ರಾಮ್ಸ್ ಇದೆ, ಒಂದು ಅರ್ಧ ಕೆ ಜಿನೂ ಇಲ್ಲ, ಇನ್ನೂ ಕಡಿಮೆ ಇದೆ. ಆ್ಯಕ್ಚುಲಿ ತ್ರೀ ಹಂಡ್ರೆಡ್ ಗ್ರಾಮ್ಸಿಂದ ಇರುತ್ತಂತೆ ಫೈವ್ ಮಂತ್ಸ್ ಬೇಬಿ ಅಂದರೆ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಮೇಲೆ ಇರಬೇಕು ಅಂತ ಹೇಳ್ತಾರೆ. ಸೊ ನಂದು ಬಂದು ಫೋರ್ ಟ್ವೆಂಟಿ ಸೆವೆನ್ ಇದೆ, ಎಲ್ಲ ಆರಾಮಾಗಿದೆ. ಮತ್ತು ನನಗೆ ಡ್ಯೂ ಡೇಟ್ ಬಂದು ಡಿಸೆಂಬರಲ್ಲಿ ಕೊಟ್ಟಿದ್ದಾರೆ, December twenty seven. Last year December January ಎರಡೂ ಕೊಟ್ಟಿದ್ರು, ಈ ಸತಿ ಡಿಸೆಂಬರಲ್ಲೇ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಫೈವ್ ಮಂತ್ಸ್ ಸ್ಕ್ಯಾನಿಂಗ್ ಮಾಡಿಸೋದು ಏಯ್ಟೀನ್ ವೀಕ್ಸಿಂದ ಟ್ವೆಂಟಿ ಒನ್ ವೀಕ್ಸ್ ಅಥವಾ ಟ್ವೆಂಟಿ ಟೂ ವೀಕ್ಸ್ ಒಳಗಡೆನೆ ಮಾಡಿಸ್ತಾರೆ. ಅದಕ್ಕೂ ಬೇಗನೂ ಮಾಡಿಸಲ್ಲ, ಅದಾದಮೇಲೂ ಮಾಡಿಸಲ್ಲ. ನಂದು ಈಗ ಟ್ವೆಂಟಿ ಒನ್ ವೀಕ್ಸ್ ನಡೀತದೆ. ಸೊ ನಾನಿವಾಗ ಸ್ಕ್ಯಾನಿಂಗ್ ಮಾಡಿರೋವಂಥದ್ದು ಎಲ್ಲ ನಾರ್ಮಲ್ ಇದೆ, ನನಗೇನು ಪ್ರಾಬ್ಲಮ್ ಇಲ್ಲ. ಸೊ ಎಲ್ಲ ನಾರ್ಮಲ್ ಇದೆ. ಲೆಂತು ಎಲ್ಲ ಎಷ್ಟೆಷ್ಟಿದೆ, ಏನು ಕೈಗಳು ಎಷ್ಟು ಲೆಂತ್ ಇದೆ ಎಲ್ಲನೂ ಮೆನ್ಷನ್ ಮಾಡ್ತಾರೆ. ಹಾಗೆ ಮೆಡಿಸಿನ್ಸ್ ಅದು ಸಿಕ್ಕಾಪಟ್ಟೆ ಕೊಟ್ಟಿದ್ದಾರೆ. ಯಾವಾಗಲೂ ಎರಡೇ ಟ್ಯಾಬ್ಲೆಟ್, ಫೋಲಿಕ್ ಆಸಿಡ್ ಒಂದು, ಇನ್ನೊಂದು ಯಾವುದೋ ಒಂದು ಟ್ಯಾಬ್ಲೆಟ್ ಎರಡೇ ಇತ್ತು. ಇವಾಗ ಫುಲ್ ಕೊಟ್ಟಿದ್ದಾರೆ. ಇದು ಪೌಡರ್ ಕೊಟ್ಟಿಲ್ಲ ಅಂತ ಇದ್ದೆ ಇಷ್ಟು ದಿನ, ಈಗ ಪೌಡರ್ ಕೊಟ್ಟಿದ್ದಾರೆ.
ಪ್ರೋಟೀನ್ ಪೌಡರ್ ಏನೋ ಡ್ರೈ ಫ್ರೂಟ್ಸ್ದು. ಸೊ ಇದು ಆ್ಯಕ್ಚುಲಿ ಡ್ರೈ ಫ್ರೂಟ್ಸ್ ನಾನು ಅದೇ ಅಂತಿದ್ದೆ, ಎಲ್ಲ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿನೇ ನಾನು ಸರಿ ಮಾಲ್ಟ್ ಪೌಡ್ರ್ ಮಾಡಿದ್ನಲ್ಲ, ಹೆಂಗೂ ಮಾಲ್ಟ್ ಪೌಡರ್ ನಾನು ಕುಡಿತೀನಿ, ಆದರೂ ಇರಲಿ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ, ಇರಲಿ ಅಂದ್ಬಿಟ್ಟು. ಮದರ್ ಹಾರ್ಲಿಕ್ಸು ಇದೆ, ಜೊತೆಗೆ ಇದನ್ನು ತೊಗೊಂಡೆ. ಅದಾದಮೇಲೆ ಇದು ಒಂದು ವಾಶ್ ಕೊಟ್ಟಿದ್ದಾರೆ, ಡ್ರೈ ವಾಶ್ ಅಂತ. ಇದ್ರದ್ದು ಬಾಕ್ಸ್ ತೆಗೆದೆ ಅಲ್ಲೇ ಬಿಟ್ಬಿಟ್ಟಿದ್ದೀನಿ, ಹೇಗಿದೆ ನೋಡೋಣ ಅಂದ್ಬಿಟ್ಟು. ಇದು ಆ್ಯಕ್ಚುಲಿ ನಾನು ವೈಟ್ ಡಿಸ್ಚಾರ್ಜ್ ಏನಾಗ್ತಿದೆ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ನೈಟ್ ಟೈಮು ಇದನ್ನು ಲಿಕ್ವಿಡ್ನ ಹಾಕ್ಕೊಂಡು ಒಂದು ಪ್ರೈವೇಟ್ ಪಾರ್ಟ್ ಏನಿದೆಯಲ್ಲ ಅದನ್ನು ವಾಶ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಇದೊಂದು ಲಿಕ್ವಿಡ್ನ ಕೊಟ್ಟಿದ್ದಾರೆ ನೈಟ್ ಮಾತ್ರ. ಹಾಗೆ ಇದೊಂದು ಟ್ಯಾಬ್ಲೆಟ್ ಒಂದು ಕೊಟ್ಟಿದ್ದಾರೆ ಈ ಥರ. ಇದು ಒಂದು ಈ ಥರ ಇದೆ, ಈ ಥರದ್ದು ತ್ರೀ ಕೊಟ್ಟಿದ್ದಾರೆ. ಇದನ್ನು ಓಪನ್ ಮಾಡಿ ನಮ್ಮ ಪ್ರೈವೇಟ್ ಪಾರ್ಟ್ ಏನಿರುತ್ತೆ ಅಲ್ಲಿ ಒಳಗೆ ಇನ್ಸರ್ಟ್ ಮಾಡೋದಂತೆ, ಅದೇ ವೈಟ್ ಡಿಸ್ಚಾರ್ಜ್ ಏನಾಗ್ತಿದೆಯಲ್ಲ ಅದು ಕಡಿಮೆ ಆಗೋಕ್ಕೆ ಅಂತ ಅಂದ್ಬಿಟ್ಟು ಇದನ್ನು ಕೊಟ್ಟಿದ್ದಾರೆ. ಅದಾದಮೇಲೆ ನನಗೆ ಐರನ್ ಟ್ಯಾಬ್ಲೆಟ್ಸು, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಏನೂ ಕೊಟ್ಟಿಲ್ಲ ಇಲ್ಲಿ ತನಕ, ಫೈವ್ ಮಂತ್ಸ್ ತನಕ. ಇವಾಗ ಐರನ್ ಟ್ಯಾಬ್ಲೆಟ್ಸು ಮತ್ತು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸು, ಫೋಲಿಕ್ ಆಸಿಡು ಇದಿಷ್ಟೂ ಕೊಟ್ಟಿದ್ದಾರೆ. ಮತ್ತು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಕೂಡ ಕೊಟ್ಟಿದ್ದಾರೆ. ಬೆಳಗ್ಗೆ ಆಫು, ಮಧ್ಯಾಹ್ನ ಆಫ್ ತೊಗೊಳ್ಳಿ ಒಂದು ಫೈವ್ ಡೇಸ್ ಅಂತ ಅಂದ್ಬಿಟ್ಟು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಅದೇ ಪೇಯ್ನ್ ಅಂತಿದ್ನಲ್ಲ ಅದಕ್ಕೆ ಅದು ಒಂದು. ಮತ್ತು ಯು ಎಸ್ ವಿ ಇದೊಂದು ಇದೊಂದು ಟ್ಯಾಬ್ಲೆಟ್, ಇದು ಮುಂಚೆಯಿಂದ ಕೊಟ್ಟಿದ್ದು, ಇದು ಒಂದು ಕೊಟ್ಟಿದ್ದಾರೆ. ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಮೂರು ಟೈಮು ಟ್ಯಾಬ್ಲೆಟ್. ಇವಾಗ ಬೆಳಗ್ಗೆ ತಿಂದರೆ ರಾತ್ರಿ ಇರ್ತಿತ್ತು. ಇಷ್ಟು ಟ್ಯಾಬ್ಲೆಟ್ಸ್ ಅಂದರೆ ಸಿಕ್ಕಾಪಟ್ಟೆ ಟ್ಯಾಬ್ಲೆಟ್ಸ್ ಅಪ್ಪ. ನಂಗೆ ಟ್ಯಾಬ್ಲೆಟ್ಸ್ ನೋಡ್ತಾ ಇದ್ರೆ ಹೆಂಗಪ್ಪ ತಿನ್ನೋದು ಇದನ್ನು ಅಂತ ಅನ್ಸ್ಬಿಟ್ಟು ನೋಡಿ ಇಷ್ಟು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ಯಾವಾಗ ತಿಂತೀನೋ, ತಿನ್ನಲೇಬೇಕು, ನಮಗೋಸ್ಕರ ತಿಂದಿಲ್ಲ ಅಂದ್ರೆ ಅಟ್ಲೀಸ್ಟ್ ಪಾಪುಗೋಸ್ಕರ ಆದರೂ ತಿನ್ನಲೇಬೇಕಲ್ಲ. ಸೊ ಇದಿಷ್ಟು ನನ್ನ ಇವತ್ತಿನ ಒಂದು ಹಾಸ್ಪಿಟಲ್ ವಿಸಿಟ್ ವ್ಲಾಗ್ ಆಗಿತ್ತು. ನಾವು ಫೈವ್ ಮಂತ್ಸಲ್ಲಿ ಕಂಪಲ್ಸರಿ ಮಾಡಿಸ್ಲೇಬೇಕು, ಕಂಪಲ್ಸರಿ ಮಾಡಿಸಿ ಅಂತ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾಳೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.